ಬಹುಶಃ ಇದು ಹೀಗೆ ಜಾರಿ ಆಗಿಬಿಟ್ರೆ ಇವರೆಲ್ಲ ಯಾವ ಬಾಯಿಂದ ಅಂಬೇಡ್ಕರ್ ಹೆಸರು ಹೇಳ್ತಾರೆ, ಯಾವ ಬಾಯಿಂದ ಸಂವಿಧಾನದ ಹೆಸರು ಹೇಳ್ತಾರೆ, ಯಾವ ಬಾಯಿಂದ ಸಾಮಾಜಿಕ ನ್ಯಾಯದ ಹೆಸರು ಹೇಳ್ತಾರೆ? ಕಳೆದ 30 ವರ್ಷಗಳ ಒಳ ಮೀಸಲಾತಿ ಹೋರಾಟಕ್ಕೆ ಕೊನೆಗೂ ಏನೋ ಒಂದು ತಾರ್ಕಿಕ ಅಂತ್ಯ ಸಿಕ್ತು, ಫಲಪ್ರದ ಆಯಿತು ಅಂಥೇಳಿ ಎಲ್ಲರೂ ಕೂಡ ಒಂದು ಸಂತೋಷ ಪಡಲಿಕ್ಕೆ ಅಥವಾ ಸಂಭ್ರಮಿಸೋದಕ್ಕೆ ಎಲ್ಲರೂ ತಯಾರಾಗಿದ್ದಾಗ ನಿನ್ನೆ ಅಂದರೆ ಆಗಸ್ಟ್ 19ನೇ ತಾರೀಕು ಒಂದು ಕೆಟ್ಟ ಸುದ್ದಿ ಬಂದಿದೆ, ಬೇಸರದ ಸುದ್ದಿ ಬಂದಿದೆ. ಏನಂತ ಹೇಳಿದರೆ, ನಿನ್ನೆ ನಡೆದಂತಹ ವಿಶೇಷ ಒಂದು ಕ್ಯಾಬಿನೆಟ್ ಸಭೆಯಲ್ಲಿ ಸರ್ಕಾರ ಏನು ತೀರ್ಮಾನ ತಗೊಂಡಿದೆ ಅಂತ ಹೇಳಿದರೆ, ಈ ಒಳ ಮೀಸಲಾತಿಯನ್ನು ಎಡಗೈಗೆ 6, ಬಲಗೈಗೆ 6 ಮತ್ತು ಸ್ಪೃಶ್ಯ ಸಮುದಾಯಗಳು ಸೇರಿದಂತೆ, ಅಂದರೆ ಲಂಬಾಣಿ, ಭೋವಿ, ಕೊರಚ, ಕೊರ್ಮ ಸೇರಿದಂತೆ ಉಳಿದ ಎಲ್ಲ ಸಣ್ಣ ಪುಟ್ಟ ಸುಮಾರು 60 ಸಮುದಾಯಗಳಿಗೆ 5% ನಿಗದಿ ಮಾಡಿದೆ ಅಂತ ಹೇಳಿ. ಈ ಹಿಂದೆ ಕಳೆದ ಕೆಲವು ದಿನಗಳ ಹಿಂದೆ ಸರ್ಕಾರಕ್ಕೆ ತನ್ನ ವರದಿಯನ್ನು ಸಲ್ಲಿಸಿದಂತಹ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ತಮ್ಮ ವರದಿಯಲ್ಲಿ ಸ್ಪಷ್ಟವಾಗಿ ಹೇಳಿದರು. ಒಂದು, ಇಲ್ಲಿ ಅವರು ಒಂದು 5 ಗುಂಪುಗಳನ್ನು ಮಾಡಿದರು. ಅದರಲ್ಲಿ ಮೊದಲನೇ ಗುಂಪು ಅಂದರೆ ಆದ್ಯತೆಯ ಗುಂಪು ಅಂತ ಹೇಳಿ ಅವರು ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ಎಲ್ಲ ರೀತಿಯಿಂದನೂ ಕೂಡ ಅತ್ಯಂತ ಹಿಂದುಳಿದ ಅನ್ನೋದಕ್ಕಿಂತ ಅತ್ಯಂತ ಕಡಿಮೆ ಪ್ರಾತಿನಿಧ್ಯ ಕಳೆದ 75 ವರ್ಷಗಳಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಸಿಕ್ಕಿರ್ತಕ್ಕಂತಹ ಅತ್ಯಂತ ಕಡಿಮೆ ಪ್ರಾತಿನಿಧ್ಯ ಸಿಕ್ಕಿರ್ತಕ್ಕಂತಹ ಗುಂಪು, ಅದನ್ನು ಮೋಸ್ಟ್ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಅಂತ ಕರೆದ್ರು ಅವರು, ಅತ್ಯಂತ ಹಿಂದುಳಿದ ಗುಂಪು ಅಂಥೇಳಿ. ಅದರಲ್ಲಿ 59 ಸಣ್ಣ ಸಣ್ಣ ಜಾತಿಗಳನ್ನು, ಅದರಲ್ಲಿ 600, 700 ಜನಸಂಖ್ಯೆಯಿಂದ ಹಿಡಿದು 10,000, 5,000, 30,000 ಈ ರೀತಿಯ ಸಣ್ಣ ಸಮುದಾಯಗಳನ್ನು ಎಲ್ಲ ಸೇರಿಸಿ ಒಂದು ಎಲ್ಲ ಟೋಟಲ್ ಆಗಿ ಒಂದು 5 ಲಕ್ಷ ಸಮುದಾಯ ಇರ್ತಕ್ಕಂಥದ್ದು. ಇವರಿಗೆಲ್ಲ ಸೇರಿ 1% ಮೀಸಲಾತಿಯನ್ನು, ಒಳ ಮೀಸಲಾತಿಯನ್ನು ಅವರು ನಿಗದಿ ಮಾಡಿದರು. ಇದು ಬಹಳ ಮುಖ್ಯ ಅನ್ನೋದು ಕೂಡ ಅವರ ಅಭಿಪ್ರಾಯ, ಅವರ ವರದಿಯ ಒಟ್ಟು ಅಭಿಪ್ರಾಯದಲ್ಲಿ ಈ ಸಮುದಾಯಗಳಿಗೆ ನಾವು ವಿಶೇಷವಾದ ಪ್ರಾತಿನಿಧ್ಯ ಕೊಡದೇ ಇದ್ದರೆ ಇನ್ನೂ 1000 ವರ್ಷ ಆದರೂ ಕೂಡ ಆ ಸಮುದಾಯಗಳಿಗೆ ಯಾವುದೇ ಪ್ರಾತಿನಿಧ್ಯ ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ಉಳಿದಂತಹ ಜಾಸ್ತಿ ಜನಸಂಖ್ಯೆ ಇರ್ತಕ್ಕಂಥ ಅಥವಾ ಈಗಾಗಲೇ ಒಂದಷ್ಟು ಸೌಲಭ್ಯಗಳನ್ನು ಎಲ್ಲ ರೀತಿಯಲ್ಲಿ ಒಂದು ಮಟ್ಟದ ಸಬಲತೆಯನ್ನು ಪಡ್ಕೊಂಡಿರ್ತಕ್ಕಂತಹ ಸಮುದಾಯಗಳ ಎದುರುಗಡೆ ಇವರಿಗೆ ಕಾಂಪೀಟ್ ಮಾಡೋಕ್ಕಾಗಲ್ಲ, ಸ್ಪರ್ಧೆ ನಡೆಸೋಕ್ಕಾಗೋದಿಲ್ಲ. ಹಾಗಾಗಿ ಈ ಸಮುದಾಯಗಳಿಗೆ ವಿಶೇಷ ಪ್ರಾತಿನಿಧ್ಯ ಕೊಡಲೇಬೇಕು, ಅದಕ್ಕೋಸ್ಕರನೇ ಒಳ ಮೀಸಲಾತಿ ಇರುವಂಥದ್ದು ಅನ್ನೋ ಒಂದು ಆಲೋಚನೆಯಿಂದ, ಒಂದು ತಿಳುವಳಿಕೆಯಿಂದ ಅವರು ಈ ರೀತಿಯ ಪ್ರವರ್ಗ 1 ಅಂತ ಮಾಡಿದರು. ಆದರೆ ಬಹಳ ಬೇಸರ ಮತ್ತು ದುರದೃಷ್ಟದ ಸಂಗತಿ ಅಂತ ಹೇಳಿದರೆ, ಈ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಏನು ತಮ್ಮ ವರದಿ ಮೂಲಕ ಮಾಡಿರ್ತಕ್ಕಂಥ ಈ ನಿವೇದನೆ, ಸರ್ಕಾರದ ಮುಂದೆ ಇಟ್ಟಿರ್ತಕ್ಕಂಥ ನಿವೇದನೆ, ನಮ್ಮ ಸರ್ಕಾರದ ಯಾವ ಒಬ್ಬ ಎಡ ಬಲ ಅಥವಾ ಸ್ಪೃಶ್ಯ ಇನ್ನು ಯಾವುದೇ OBC ಯಾವ ಒಬ್ಬ ಮಿನಿಸ್ಟ್ರು ಮಂತ್ರಿಗಳಿಗೂ ಕೂಡ ಇದು ತಾಕ್ಲಿಲ್ವಾ? ಅವರ ಹೃದಯಗಳಿಗೆ ಇದು ತಾಕ್ಲಿಲ್ವಾ? ಯಾಕೆ ಅವರು ತಮ್ಮ ವಿವೇಚನೆಯನ್ನು ಕಳ್ಕೊಂಡ್ರು? ಎಲ್ಲರೂ ಕೂಡ ಅಂಬೇಡ್ಕರ್ ಬಗ್ಗೆ ಮಾತಾಡೋರೆ, ಎಲ್ಲರೂ ಕೂಡ ಸಂವಿಧಾನದ ಬಗ್ಗೆ ಮಾತಾಡೋರೆ. ಆದರೆ ಇಂಥ ಒಂದು ಬಹಳ ಗಂಭೀರವಾದಂತಹ ಒಂದು ನಿರ್ಧಾರ ತಗೊಳ್ಳುವಾಗ ಈ ರೀತಿ ಒಂದು ನಿರ್ಗತಿಕ ಅನಾಥ ಸಮುದಾಯಗಳಿಗೆ, ಅವರಿಗೆ ದಿಕ್ಕು ದೆಸೆ ಇಲ್ಲ, ಇಂಥ ಸಮುದಾಯಗಳಿಗೆ ಈ ರೀತಿ ಬಹಳ ಘೋರವಾದ ಅನ್ಯಾಯವನ್ನು ಮಾಡಬೇಕಾದ್ರೆ ಇವರುಗಳಿಗೆ ಹೇಗೆ ಮನಸ್ಸು ಬಂತು ಅಂಥೇಳಿ ಬಹಳ ಬೇಸರ ಆಗ್ತಾ ಇದೆ ಗೆಳೆಯರೆ. ಹಾಗೆ ನೋಡಿದರೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಮಾತ್ರ ಅಲ್ಲ, ಈಗ ಹಿಂದೆ ಏನು 2015ರಲ್ಲಿ ವರದಿ ಬಂತು, ನ್ಯಾಯಮೂರ್ತಿ ಜೆ ಸದಾಶಿವ ಅವರ ವರದಿಯಲ್ಲೂ ಕೂಡ ಈ ಒಂದು ತುಂಬ ಸಣ್ಣ ಸಂಖ್ಯೆಯ ಅತ್ಯಂತ ತುಳಿತಕ್ಕೊಳಗಾದಂತಹ ಅಲೆಮಾರಿ ಸಣ್ಣ ಸಮುದಾಯಗಳಿಗೆ ವಿಶೇಷವಾದಂಥ ಪ್ರಾತಿನಿಧ್ಯ ಕೊಡಬೇಕಂತೇಳಿ ಅವರು ಕೂಡ 1% ಮೀಸಲಾತಿಯನ್ನು ನಿಗದಿ ಮಾಡಿದರು. ಆ ಸಂದರ್ಭದಲ್ಲಿ ಅಂದರೆ ಈಗ 20 ವರ್ಷದ ಹಿಂದೆ ನ್ಯಾಯಮೂರ್ತಿ ಸದಾಶಿವ ಅವರು ಎಲ್ಲ ಕಡೆ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸವನ್ನು ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲ ಕಡೆ ಇರ್ತಕ್ಕಂತಹ ಶೋಷಿತ ಅಂದರೆ ಎಡಗೈ ಬಲಗೈ ಸ್ಪೃಶ್ಯ ಎಲ್ಲ ಸಮುದಾಯಗಳ ಏನು ಅವರನ್ನು ರೆಪ್ರೆಸೆಂಟೇಷನ್ ಕೊಟ್ಟರು ಅವರಿಗೆ, ಅದ್ರ ಜೊತೆಗೆ ಈ ಅಲೆಮಾರಿ ಸಮುದಾಯಗಳು ಕೂಡ ಅವರಿಗೆ ಹೋಗಿ ನಿವೇದನೆಯನ್ನು ಮಾಡಿಕೊಂಡ್ರು. ಸಾಹೇಬ್ರೆ ನೋಡಿ, ನಮ್ಮ ಪರಿಸ್ಥಿತಿಗಳು ಹೀಗಿದೆ, ಈಗ ಎಡಗೈ ಬಲಗೈ ಇವರೆಲ್ಲರೂ ಕೂಡ ಅವರೆಲ್ಲರಿಗೂ ಒಳ ಮೀಸಲಾತಿ ಸಿಗಬೇಕು, ಆದರೆ ನಮಗೆ ನಿಜವಾಗಿಯೂ ನಮಗೆ ಪ್ರಾತಿನಿಧ್ಯ ಸಿಗಲೇಬೇಕು. ಯಾಕೆ ಅಂತ ಹೇಳಿದರೆ ನಾವು ಎಲ್ಲರಿಂದ ತುಳಿತಕ್ಕೊಳಗಾದಂಥವ್ರು, ನಮ್ಮದೇ ಸಹೋದರ ಸಮುದಾಯಗಳಿಂದ ಕೂಡ ನಾವು ಏನು ಒಂದು ರೀತಿಯ ಅವಕೃಪೆಗೆ ಒಳಗಾದಂಥವ್ರು. ಹಾಗಾಗಿ ದಯವಿಟ್ಟು ನಮಗೆ ನೀವು ಒಳ ಮೀಸಲಾತಿಯನ್ನು ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ನಿವೇದನೆಯನ್ನು ಮಾಡಿರ್ತಾರೆ. ಮೊನ್ನೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಂದು ನೇತೃತ್ವದ ಆಯೋಗವನ್ನು ಸರ್ಕಾರ ಮಾಡಿದಾಗ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮಾಡಿದಾಗ ಕೂಡ ಆ ನಂತರದಲ್ಲಿ ಈ ಎಲ್ಲ ಅಲೆಮಾರಿ ಸಮುದಾಯಗಳ ಪ್ರತಿನಿಧಿಗಳು ಖುದ್ದಾಗಿ ಭೇಟಿ ಮಾಡಿ ಮನವಿಗಳನ್ನು ಕೊಟ್ಟು ತಮ್ಮ ಅಹವಾಲವನ್ನು ಸಲ್ಲಿಸಿದರು. ನಮ್ಮನ್ನು ದಯವಿಟ್ಟು ಕಡೆಗಣಿಸಬೇಡಿ ಈ ಒಳ ಮೀಸಲಾತಿಯಲ್ಲಿ ಅಂಥೇಳಿ. ಅದನ್ನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಏನೋ ಅದನ್ನು ಅವರಿಗೆ ಅದು ಅರ್ಥ ಆಗಿತ್ತು, ಆ ಒಳ ಸಂಕಟ, ಸಮುದಾಯಗಳ ಸಂಕಟ ಅರ್ಥ ಆಗಿತ್ತು. ಆದರೆ ನಮ್ಮ ಸರ್ಕಾರಕ್ಕೆ ಯಾಕೆ ಇಷ್ಟು ಕುರುಡು ಕಿವುಡು ಕವಿದು ಬಿಡ್ತು ಅಂತ ಹೇಳಿ ಬಹುಶಃ ನಮಗಿಲ್ಲಿ ಅರ್ಥ ಆಗ್ತಾ ಇರೋದು ಏನಂತ ಹೇಳಿದರೆ, ಕೇವಲ ರಾಜಕೀಯ ಬಲಾಬಲ, ಸಂಖ್ಯಾ ಬಲಾಬಲ ಮಾತ್ರ ಇವರು ಈ ರೀತಿಯ ಒಂದು ಒಳ ಮೀಸಲಾತಿಯನ್ನು ಫಿಕ್ಸ್ ಮಾಡಿ ತೀರ್ಮಾನ ಮಾಡೋದಕ್ಕೆ ಕಾರಣ ಆಯಿತಾ? ಈಗ ಎಡಗೈ ಅಂತ ಹೇಳಿದ್ರೆ ಸುಮಾರೊಂದು 36 ಲಕ್ಷ ಸಂಖ್ಯೆಯಲ್ಲಿರ್ತಕ್ಕಂಥದ್ದು. ಬಲಗೈ ಅಂತ ಹೇಳಿದ್ರೆ ಒಂದು 30 ಲಕ್ಷ. ಈ ನಾಗಮೋಹನ್ ದಾಸ್ ವರದಿ ಪ್ರಕಾರ ಆ ರೀತಿಯಾಗಿ ಗುಂಪು ಮಾಡಿದಾಗ ಇದ್ದಂಥದ್ದು. ಮತ್ತು ಈ ಸ್ಪೃಶ್ಯ, ಲಂಬಾಣಿ, ಬೋವಿ, ಕೊರಚ ಈ ಥರ ಒಂದು 24 ಲಕ್ಷ ಇತ್ತು. ಆದರೆ ಈ 59 ಸಮುದಾಯಗಳು ಸೇರಿದಂತಹ ಈ ಅಲೆಮಾರಿ ಮತ್ತು ಸಣ್ಣ ಸಮುದಾಯಗಳು ಎಲ್ಲ ಸೇರಿ ಒಂದು 4,75,000 ಜನಸಂಖ್ಯೆ ಇರುವಂಥದ್ದು ಇಡೀ ಕರ್ನಾಟಕದ ಎಲ್ಲ ಕಡೆ ಸೇರಿ. ಹಾಗಾಗಿ ಇವರೊಂದು ವೋಟ್ ಬ್ಯಾಂಕ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತೇಳಿದರೆ ಇವರು ಅಲ್ಲಲ್ಲಿ ಪ್ರತಿಯೊಂದು ಜಿಲ್ಲೆ ತಾಲೂಕುಗಳಲ್ಲಿ ಎಲ್ಲೋ ಅಲ್ಲೊಂದು 10 ಮನೆ, ಇಲ್ಲೊಂದು 5 ಮನೆ, ಇಲ್ಲೊಂದು 50 ಮನೆ, ಎಲ್ಲೋ ಬಹಳ ಅಂತ ಹೇಳಿದ್ರೆ ಒಂದು 150 ಮನೆ ಈ ರೀತಿ ಇರ್ತವೆ. ಬಿಟ್ಟರೆ ಇವರಿಗೆ ಒಂದು ವೋಟ್ ಬ್ಯಾಂಕ್ ಆಗಿ ಈ MLAಗಳಿಗೆ ಅಥವಾ ಮತ್ತೊಂದು ಬೇರೆ ಬೇರೆ ಎಲೆಕ್ಷನ್ಗಳಲ್ಲಿ ಇವರಿಗೆ ದೊಡ್ಡ ಪಾತ್ರವನ್ನು ವಹಿಸೋದಕ್ಕೆ ಇವರಿಗೆ ಬಹಳ ಕಷ್ಟ. ಹಾಗಾಗಿ ಇವರ ಮಾತುಗಳಿಗೆ ಯಾಕೆ ಬೆಲೆ ಕೊಡಬೇಕು, ಇವರಿಂದ ನಮಗೆ ಏನು ಪ್ರಯೋಜನ ಅಂತ ಏನಾದರೂ ನಮ್ಮ ಮಿನಿಸ್ಟ್ರುಗಳು ಅಥವಾ ನಮ್ಮ ಸರ್ಕಾರ ಯೋಚನೆ ಮಾಡ್ತಾ, ಮಾನ್ಯ ಸಿದ್ದರಾಮಯ್ಯ ಅವರು ಇಂಥ ವಿಷಯಗಳಲ್ಲಿ ಮೊದಲಿಂದನೂ ಕೂಡ ಬಹಳಷ್ಟು ಕಾಳಜಿಯನ್ನು ವಹಿಸ್ಕೊಂಡು ಬಂದವರು. ಹಾಗೆ ನೋಡಿದರೆ ಒಂದು ಅಲೆಮಾರಿ ಕೋಶ ಅಂತ ಶುರುವಾಗಿದ್ದೇ ಮಾನ್ಯ ಸಿದ್ದರಾಮಯ್ಯ ಅವರು ಮೊದಲ ಬಾರಿ CM ಆಗಿದ್ದಾಗ. ಅದಕ್ಕೋಸ್ಕರ ವಿಶೇಷ ಪ್ರಾತಿನಿಧ್ಯ, ವಿಶೇಷ ಬಜೆಟ್ ಅಲೋಕೇಶನ್ ಕೂಡ ಮಾಡಿದಂಥವ್ರು. ಆದರೆ ಈಗ ಈ ರೀತಿ ಒಂದು ಬಹಳ ನಿರ್ಧಾರಿತವಾಗಿ ಇಂಥ ಒಂದು ತೀರ್ಮಾನ ತಗೊಳ್ಳುವಾಗ, ಒಳ ಮೀಸಲಾತಿ ಕೊಡುವ ಸಂದರ್ಭದಲ್ಲಿ ಯಾಕೆ ಈ ಸಮುದಾಯಗಳ ಅಳಲನ್ನು ಅವರು ಆಲಿಸಲಿಲ್ಲ ಅನ್ನೋ ಪ್ರಶ್ನೆ ನಮಗೆ ಎದುರಾಗ್ತಾ ಇದೆ ಸ್ನೇಹಿತರೆ. ನಮ್ಮ ಸಂವಿಧಾನ, ಎಲ್ಲರೂ ಕೂಡ ಸಂವಿಧಾನ ಮಾತಾಡ್ತೀವಿ, ಎಲ್ಲರೂ ಕೂಡ ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀವಿ. ಹಾಗಾದರೆ ಸಂವಿಧಾನ, ಅಂಬೇಡ್ಕರ್ ಹೇಳಿದಂತಹ ಒಂದು ಸಾಮಾಜಿಕ ನ್ಯಾಯ ಅಥವಾ ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ ಇವೆಲ್ಲವೂ ಕೂಡ ಇದೇನಾ? ಅಂಬೇಡ್ಕರ್ ಅವರು ಬರೀ ರಾಜಕೀಯ ಪ್ರಜಾಪ್ರಭುತ್ವ ಅಲ್ಲ, ಸಾಮಾಜಿಕ ಆರ್ಥಿಕ ಪ್ರಜಾಪ್ರಭುತ್ವ ಬೇಕು ಅಂತ ಹೇಳ್ತಾರೆ. ಇದನ್ನ CM ಅವರು ಎಲ್ಲ ಕಡೆ ಭಾಷಣಗಳಲ್ಲಿ ಕೂಡ ಮಾತಾಡ್ತಾರೆ. ಹಾಗಾದರೆ ಸಾಮಾಜಿಕ ಆರ್ಥಿಕ ಪ್ರಜಾಪ್ರಭುತ್ವ ಅಂತಂದ್ರೆ ಏನು? ಭ್ರಾತೃತ್ವ ಅಂದರೆ ಏನು? ಹಾಗಾದರೆ ಈ ಸಮುದಾಯಗಳು, ಈ ಅಲೆಮಾರಿ ಸಮುದಾಯಗಳಲ್ಲಿ ಹುಟ್ಟಿರ್ತಕ್ಕಂತಹ ಜನ ಏನು ಯೋಚನೆ ಮಾಡಬೇಕು? ಈಗ ನಮ್ಮ ಸಂವಿಧಾನ, ಭಾರತದ ಸಂವಿಧಾನ, ಅಂಬೇಡ್ಕರ್ ಅವರು ರಚಿಸಿರ್ತಕ್ಕಂಥ ಸಂವಿಧಾನ ನಮಗೆಲ್ಲ ಯಾಕೆ ಬಹಳ ಹೆಮ್ಮೆ ಅಂತ ಹೇಳಿದರೆ, ನಮ್ಮ ದೇಶದಲ್ಲಿ ಇದ್ದಂತಹ ಒಂದು ಸನಾತನ ಸಂವಿಧಾನ ಏನಿತ್ತು, ಮನುಸ್ಮೃತಿ, ಅದು ಹೇಳಿತ್ತು, ನೀವೇನಾದರೂ ಈ ಜನ್ಮದಲ್ಲಿ ಒಳ್ಳೆ ಸೌಲಭ್ಯಗಳನ್ನು, ಒಳ್ಳೆ ಅವಕಾಶಗಳನ್ನು ಪಡ್ಕೋಬೇಕು, ಶಿಕ್ಷಣ, ಅಧಿಕಾರ ಪ್ರತಿಯೊಂದನ್ನು ಪಡ್ಕೋಬೇಕು ಅಂತ ಹೇಳಿದ್ರೆ ನೀವು ಒಂದು ಒಳ್ಳೆ ಮೇಲ್ಜಾತಿಯಲ್ಲಿ ಹುಟ್ಟಬೇಕು, ನೀವು ಬ್ರಾಹ್ಮಣರಾಗಿರ್ಬೇಕು, ಕ್ಷತ್ರಿಯರಾಗಿರ್ಬೇಕು, ವೈಶ್ಯರಾಗಿರ್ಬೇಕು. ಅಂದರೆ ಈ ವರ್ಣದಲ್ಲಿ ಮೇಲ್ವರ್ಣ ಆಗಿರಬೇಕು, ಜಾತಿಯಲ್ಲಿ ಮೇಲ್ಜಾತಿ ಆಗಿರಬೇಕು ಅಂತ ಹೇಳಿ. ನೀವು ಶೂದ್ರರಾಗಿ ಹುಟ್ಟಿದ್ರೆ ಅಥವಾ ಪಂಚಮ ಅಸ್ಪೃಶ್ಯರಾಗಿ ಹುಟ್ಟಿದ್ರೆ ನಿಮಗೆ ಯಾವುದೇ ಅವಕಾಶಗಳು, ಯಾವುದೇ ಸೌಲಭ್ಯ ಇಲ್ಲ ಅಂತ ಹೇಳಿ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದಕ್ಕೆ ವಿರುದ್ಧವಾಗಿ ಒಂದು ನಿಜವಾದ ಸಮಾನತೆಯ ತತ್ವವನ್ನು ಸಂವಿಧಾನದ ಮೂಲಕ ಕೊಟ್ಟರು. ಅಥವಾ ಅವತ್ತು ಸಂವಿಧಾನವನ್ನು ರಚಿಸಿದ ಎಲ್ಲರಿಗೂ ಕೂಡ ಇತ್ತು, ಇಲ್ಲ ಈ ರೀತಿ ನಾವು ಸನಾತನ ಒಂದು ಸಂವಿಧಾನಕ್ಕೆ ವಿರುದ್ಧವಾಗಿ ನಾವು ನ್ಯಾಯ, ನೀತಿ ಮತ್ತು ಪರಸ್ಪರ ಬಂಧುತ್ವ, ಸಮಾನತೆ ಇವುಗಳ ಆಧಾರದ ಮೇಲೆ ಒಂದು ಸಂವಿಧಾನ ಮಾಡ್ಕೋಬೇಕಂತೇಳಿ ನಮ್ಮ ಸಂವಿಧಾನವನ್ನು ಮಾಡಿದ್ದಲ್ವ. ಹಾಗಿದ್ರೆ ಇವತ್ತು ಈ ಅಲೆಮಾರಿಗಳಿಗೆ ಈ ಸಂವಿಧಾನ ಯಾವ ರೀತಿ ಅಪ್ಲೈ ಆಗ್ತಾ ಇದೆ? ಒಳ ಮೀಸಲಾತಿಯನ್ನು ನೀವು ಇಂತಹ ಘನತೆವೆತ್ತಂತಹ ಹಿರಿಯ ನಿವೃತ್ತ ನ್ಯಾಯಾಧೀಶರುಗಳು ತಮ್ಮ ವಿವೇಚನೆಯನ್ನು ಬಳಸಿ ತಮ್ಮ ಒಂದು ಸ್ಪಷ್ಟತೆಯಿಂದ ಈ ರೀತಿಯಾಗಿ ಒಳ ಮೀಸಲಾತಿಯನ್ನು ಈ ಸಮುದಾಯಗಳಿಗೆ ಕೊಡಬೇಕು, ಕೊಟ್ಟರೆ ಮಾತ್ರ ಅವರಿಗೆ ಅವರ ಬದುಕಲ್ಲಿ ಒಂದು ಬದಲಾವಣೆ ಸಾಧ್ಯ ಅಂತ ಹೇಳಿ ಅವರು ವರದಿಯನ್ನು ಕೊಟ್ಟಾದ್ಮೇಲೆ ಸರ್ಕಾರ ಈ ರೀತಿ ತೀರ್ಮಾನ ತೆಗೆದುಕೊಳ್ಳುವಾಗ ಅವರುಗಳನ್ನ ಬಿಟ್ಬಿಡತ್ತೆ, ಅವ್ರನ್ನ ಸ್ಪೃಶ್ಯ ಸಮುದಾಯಗಳ ಜೊತೆಗೆ ಸೇರಿಸ್ಬಿಡತ್ತೆ, ಸೇರಿಸಿ ಅವರಿಗೆ ಯಾವುದೇ ಒಳ ಮೀಸಲಾತಿಯ ಸೌಲಭ್ಯ ಇಲ್ದಂಗೆ ಮಾಡುತ್ತೆ ಅಂತ ಹೇಳಿದ್ರೆ ಈ ದೇಶದ ಸಂವಿಧಾನ ಈ ಸಮುದಾಯಗಳಿಗೆ ಯಾವ ರೀತಿ ಪ್ರಯೋಜನವನ್ನ ಮಾಡಲಿಕ್ಕೆ ಸಾಧ್ಯ? ಹಾಗಾದ್ರೆ ನಮ್ಮ ಸಂವಿಧಾನವನ್ನ, ನಮ್ಮ ಪ್ರಜಾಪ್ರಭುತ್ವವನ್ನ ಈ ಅಲೆಮಾರಿ ಸಮುದಾಯಗಳು ಹೇಗೆ ಸಂಭ್ರಮಿಸೋದಕ್ಕೆ ಸಾಧ್ಯ? ಎಷ್ಟೊಂದು ನಿರೀಕ್ಷೆ ಆಸೆಗಳನ್ನ ಇಟ್ಕೊಂಡು ಈ ಸಮುದಾಯಗಳು ಕಾಯ್ತಾ ಇದ್ರಲ್ವಾ, ಯಾಕೆ ಈ ರೀತಿ ಮಾಡಿದ್ರು? ಅಲ್ಲ, ಈ ಸಮುದಾಯಗಳು ಯಾವ ರೀತಿಯ ಒಂದು ನಿಕೃಷ್ಟ ಜೀವನವನ್ನ ಬದುಕ್ತಾ ಇದ್ದಾರೆ ಅಂತ ಗೊತ್ತಿಲ್ವಾ? ಯಾವುದೋ ಊರಲ್ಲಿ ಊರಿನ ಅಕ್ಕಪಕ್ಕ ಅವರಿಗೆ ಯಾವುದೋ ಒಂದು ಊರಲ್ಲಿ ಅವರಿಗೆ ಅವ್ರದ್ದೇ ಆದಂತಹ ಒಂದು ತುಂಡು ಭೂಮಿ ಕೂಡ ಇರಲ್ಲ, ಒಂದು ಸೂರಿರಲ್ಲ. ಅವರು ಟೆಂಟ್ಗಳನ್ನು ಕಟ್ಕೊಂಡು ಎಷ್ಟೋ ಜನ ಬದುಕಬೇಕಾದಂಥ ಪರಿಸ್ಥಿತಿ ಇನ್ನೂ ಬಂದಿದೆ. ಒಂದು ಯಾವುದೋ ಒಂದು ಮೈದಾನಕ್ಕೆ ಹೋಗ್ತಾರೆ, ಯಾವುದೋ ಒಂದು ಊರಲ್ಲಿ ಅಥವಾ ಖಾಲಿ ಸೈಟಲ್ಲಿ ಟೆಂಟ್ಗಳು ಹಾಕೋತಾರೆ, ಅವರೇನೋ ಅಲ್ಲಿ ಸಣ್ಣ ಪುಟ್ಟ ಬೇಟೆಯಾಡ್ತಾರೆ, ಮೀನು ಹಿಡಿತಾರೆ, ಅಥವಾ ಕೆಲವು ಸರಿ ಚಿಂದಿ ಆರಿಸಿ ಬದುಕ್ತಾರೆ. ಹೀಗೆ ಬೇರೆ ಬೇರೆ ರೀತಿ ಕೆಲವು ಸರಿ ಭಿಕ್ಷೆ ಬೇಡ್ತಾರೆ, ಬಸವನ್ನ ಆಡಿಸ್ತಾರೆ. ಇಂತಹ ಹಲವಾರು ಸಮುದಾಯಗಳಿದ್ದಾವೆ. ಸುಡ್ಗಾಡು ಸಿದ್ಧ, ಬೇಡಜಂಗಮ, ಮಾಂಗಾರುಡಿ, ಹರಿಣ್ ಶಿಕಾರಿ, ಪಾದ್ರಿ, ಇಂಥ ಕರ್ನಾಟಕದಲ್ಲೇ ಸುಮಾರು 40-50 ಸಮುದಾಯಗಳಿದ್ದಾವೆ. ಇದರಲ್ಲಿ ಬಹಳಷ್ಟು ಸಮುದಾಯಗಳು ಬ್ರಿಟಿಷರ ಕಾಲದಲ್ಲಿ ಕ್ರಿಮಿನಲ್ ಟ್ರೈಬ್ ಅನ್ನೋ ಪಟ್ಟವನ್ನು ಹೊತ್ಕೊಂಡು ಕಳಂಕವನ್ನು ಎದುರಿಸ್ತಾ ಬರ್ತಾ ಇರ್ತಕ್ಕಂಥವ್ರು. ಆವಾಗ ರಾತ್ರೋರಾತ್ರಿ ಬ್ರಿಟಿಷರು ಅವರುಗಳನ್ನೆಲ್ಲ ಹಿಡಿದು ಎಲ್ಲೆಲ್ಲಿಂದನೋ ಎಲ್ಲೆಲ್ಲಿ ಸಿಗ್ತಾರೋ ಅಲ್ಲಲ್ಲಿ ಹಿಡ್ಕೊಂಡು ಹೋಗಿ ಈ ಸೆಟ್ಲ್ಮೆಂಟ್ಗಳಲ್ಲಿ ಕೂಡ ಹಾಕಿದಂತಹ ಜನ. ಸೆಟ್ಲ್ಮೆಂಟಲ್ಲಿ ಕೆಲವರು ಇದ್ದವರು, ಕೆಲವರು ಒಳ್ಳೆ ಶಿಕ್ಷಣ ಪಡ್ಕೊಂಡ್ರು ಬ್ರಿಟಿಷ್ ಕಾರಣಕ್ಕೆ. ಆದರೆ ಉಳಿದಂಥ ಜನ ಇವತ್ತಿಗೂ ಅದೇ ನಿರ್ಗತಿಕವಾಗಿ ಬದುಕ ಪರಿಸ್ಥಿತಿ ಇದ್ದಾರೆ. ಆದರೆ ಈ ಜನರಿಗೆ ಒಂದು ಕಡೆ ಅಸ್ಪೃಶ್ಯತೆ ಕಳಂಕ ಇದೆ. ಬಡವರು ಅನ್ನೋದು ಬಿಟ್ಬಿಡಿ, ಬಡವರು ಅಲೆಮಾರಿಗಳು ಅನ್ನೋದ್ರ ಜೊತೆಗೆ ಅಸ್ಪೃಶ್ಯತೆ ಕಳಂಕ ಇದೆ. ಇನ್ನೊಂದು ಜೊತೆಗೆ ಇವರು ಕಳ್ಳರು, ಇವರು ಇರುವ ಊರುಗಳಲ್ಲಿ ಎಲ್ಲ ಸಮುದಾಯಗಳು ಇವರು ಯಾವ ಕಳ್ಳತನ ಮಾಡದೇ ಇದ್ರೂ ಕೂಡ ಇವರು ತಮ್ಮ ನಿಷ್ಠೆಯಿಂದ ಯಾವುದೋ ಒಂದು ಕೆಲವು ಕಡೆ ಎಮ್ಮೆ ಮೈಯನ್ನು ಬೋಳಿಸಿ ಏನು ಬದುಕನ್ನು ನಡೆಸ್ತಾರೆ, ಚಿಂದಿ ಆರಿಸಿ ಬದುಕನ್ನು ನಡೆಸ್ತಾರೆ, ಭಿಕ್ಷೆ ಬೇಡಿ ಬದುಕನ್ನು ನಡೆಸ್ತಾರೆ, ಸಣ್ಣ ಪುಟ್ಟ ಈ ಮ್ಯಾಜಿಕ್ಗಳನ್ನು ಮಾಡಿಬಿಟ್ಟು ನಮ್ಮ ಸುಡುಗಾಡಿಸಿದ್ದ ಇತರ ಸಮುದಾಯಗಳು ಜನರಿಗೆ ರಂಜಿಸಿ ಏನು ಆ ಬದುಕನ್ನು ನಡೆಸ್ತಾರೆ. ಸರ್ಕಸ್ಗಳನ್ನು ಮಾಡಿ, ಈ ಡೊಂಬ ಸಮುದಾಯ ಅಂತ ತಗೊಳ್ಳಿ, ಸರ್ಕಸ್ಗಳನ್ನು ಮಾಡ್ತಾರೆ, ಮೀನು ಹಿಡಿದು ತಮ್ಮ ಬದುಕನ್ನು ನಡೆಸ್ತಾರೆ. ಇಂತಹ ಒಂದು ಸಮುದಾಯಗಳನ್ನು ಇವರು ಕಳ್ಳರು, ಇವರು ಕೊಲೆಗಡುಕರು ಅನ್ನೋ ರೀತಿಯಲ್ಲಿ ಬಿಂಬಿಸ್ತಕ್ಕಂಥ ಸಮಾಜ ಕೂಡ ನಮ್ಮ ಎದುರುಗಡೆ ಇದೆ. ಇವತ್ತು ಆ ಸಮುದಾಯಗಳ ನೋವನ್ನು ನಮ್ಮಂಥ ನಾಗರಿಕ ಸಮಾಜ ಕೇಳಿಸ್ಕೊಳ್ಳದೇ ಇದ್ದರೆ ನಾವು ನಾಗರಿಕರು ಅಂತ ಹೇಳ್ಕೊಳ್ಳೋದಕ್ಕೆ ನಾವು ನಾಚಿಕೆ ಆಗಬೇಕು ನಮಗೆ. ನಾನು ಈ ಮೂಲಕ ಬಹಳ ಮುಖ್ಯವಾಗಿ ಸರ್ಕಾರಕ್ಕೆ, ಸಚಿವರಿಗೆ ಮತ್ತು ನಮ್ಮ ಸಾಮಾಜಿಕ ಸಂಘಟನೆಗಳಿಗೆ, ದಲಿತ ಸಂಘಟನೆಗಳಿದ್ದಾರೆ, ಸಾಮಾಜಿಕ ಚಿಂತಕರಿದ್ದಾರೆ, ಇಂಥ ವಿಷಯಗಳಲ್ಲಿ ಭಾಳಷ್ಟು ಹಿಂದಿಂದ ಮಾತಾಡ್ತಾ ಬಂದಿರತಕ್ಕಂಥ ಅನೇಕ ಜನ ಇದ್ದಾರೆ, ಸ್ನೇಹಿತರಿದ್ದಾರೆ. ಎಲ್ಲರಿಗೂ ಮಾಡ್ತಕ್ಕಂತಹ ರಿಕ್ವೆಸ್ಟ್ ಇಷ್ಟೇ, ದಯವಿಟ್ಟು ಇದ್ರ ಬಗ್ಗೆ ನಾವೆಲ್ಲ ಧ್ವನಿ ಎತ್ತೋಣ. ಸರ್ಕಾರ ಬಹುಶಃ ಈ ಕುರುಡನ್ನ ಕಿವುಡನ್ನ ಅವರಿಗೆ ಗೊತ್ತಿದ್ದು ಕೂಡ ಪ್ರದರ್ಶನ ಮಾಡಿದೆ. ಅವರ ಕಿವಿ ಹಿಂಡೋ ಕೆಲಸವನ್ನು ಈಗ ನಾವು ಮಾಡಲೇಬೇಕು. ಮತ್ತು ನಮ್ಮ ಈ ಅಲೆಮಾರಿ ಅತ್ಯಂತ ನಿರ್ಗತಿಕ ಸಮುದಾಯಗಳಿಗೆ ಈ ರೀತಿ ಅನ್ಯಾಯ ಆಗಲಿಕ್ಕೆ ನಾವು ಯಾವ ಕಾರಣಕ್ಕೂ ಬಿಡಬಾರ್ದು. ಈಗಾಗಲೇ ನಮ್ಮ ಮಾದಿಗ ಸಮುದಾಯ ಅಂದರೆ ಫ್ರೀಡಮ್ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ಮಾದಿಗ ಸಮುದಾಯದ ಪ್ರತಿನಿಧಿಗಳು ನಾವು ಅಲೆಮಾರಿಗಳಿಗೆ ನ್ಯಾಯ ಸಿಗೋವರೆಗೂ ಈ ಹೋರಾಟವನ್ನು ಕೈ ಬಿಡಲ್ಲ ಅಂತ ಹೇಳಿದ್ದಾರೆ. ಬಹಳ ಸ್ವಾಗತಾರ್ಹ. ಇದ್ರ ಜೊತೆಗೆ ಎಲ್ಲ ಸಮುದಾಯಗಳು ಸೇರಬೇಕು. ಈಗ ಬಲಗೈಲಿರ್ತಕ್ಕಂಥ ಪ್ರಜ್ಞಾವಂತರಿದ್ದಾರೆ, ಸ್ಪೃಶ್ಯ ಸಮುದಾಯಗಳಲ್ಲಿ ಹಲವಾರು ಪ್ರಜ್ಞಾವಂತರಿದ್ದಾರೆ. ಎಲ್ಲರೂ ಕೂಡ ನಾವು ಈ ಒಂದು ಅನ್ಯಾಯ ನಮ್ಮ ಸರ್ಕಾರದ ಮೂಲಕ ಈ ಅಲೆಮಾರಿಗಳಿಗೆ ಈ ಅನ್ಯಾಯ ಆಗೋದಕ್ಕೆ ಬಿಡಬಾರ್ದು. ಈ ಎಲ್ಲ ಹೊಣೆಗಾರಿಕೆ ನಮ್ಮದು. ಯಾಕಂತ ಹೇಳಿದರೆ ಅಕಸ್ಮಾತ್ ಇದು ಹೀಗೆ ಜಾರಿ ಆಗ್ಬಿಟ್ರೆ, ನಿನ್ನೆ ಕ್ಯಾಬಿನೆಟ್ ಏನು ತೀರ್ಮಾನ ತೆಗೆದುಕೊಂಡಿದೆ ಅದೇ ರೀತಿಯೇ ಜಾರಿ ಆದರೆ ಈ ಒಳ ಮೀಸಲಾತಿಯನ್ನು ಕೂಡ, ಈ ಯಾವುದನ್ನು ನಾವು ಸಾಮಾಜಿಕ ನ್ಯಾಯದ ಒಂದು ಸಾಧನ ಅಂತ ಹೇಳಿ ನಾವು ಇವತ್ತಿನ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೀವಿ, ಈ ಒಳ ಮೀಸಲಾತಿಯನ್ನು ಕೂಡ ಸಂಭ್ರಮಿಸಲಾರದ ಒಂದು ಪರಿಸ್ಥಿತಿಗೆ ಎಲ್ಲರೂ ಕೂಡ ನಾವು ಸಿಕ್ಕಾಕೊಳ್ತೇವೆ. ಹಾಗಾಗಿ ಇಂತಹ ಒಂದು ಸಂದರ್ಭವನ್ನು ಸರ್ಕಾರ ತರಬಾರ್ದಿತ್ತು. ಸರ್ಕಾರದ ಮಂತ್ರಿಗಳು ಇದ್ರ ಬಗ್ಗೆ ಒಂದು ಸ್ಪಷ್ಟತೆ ಇಟ್ಕೋಬೇಕಾಗಿತ್ತು. ಬಹುಶಃ ಇದು ಹೀಗೆ ಜಾರಿ ಆಗ್ಬಿಟ್ರೆ ಇವರೆಲ್ಲ ಯಾವ ಬಾಯಿಂದ ಅಂಬೇಡ್ಕರ್ ಹೆಸರು ಹೇಳ್ತಾರೆ, ಯಾವ ಬಾಯಿಂದ ಸಂವಿಧಾನದ ಹೆಸರು ಹೇಳ್ತಾರೆ, ಯಾವ ಬಾಯಿಂದ ಸಾಮಾಜಿಕ ನ್ಯಾಯದ ಹೆಸರು ಹೇಳ್ತಾರೆ? ಇದನ್ನು ನಾವು ಪ್ರಶ್ನೆ ಮಾಡಬೇಕಾಗತ್ತೆ.